ನಮಸ್ಕಾರ. ಇವತ್ತು ನಾವು ಆರ್ಗ್ಯಾನಿಕ್ ಪೊಟ್ಯಾಶ್ನ ಹೆಂಗೆ ತಯಾರಿಸಬೇಕು ಅಂತ ಡೆಮಾನ್ಸ್ಟ್ರೇಷನ್ ಮಾಡ್ತಾಯಿದ್ದೀವಿ. ಸೊ ಇದು ನಾನು Rangu Kasturi ಅಂತ ಯೂಟ್ಯೂಬ್ ಚಾನಲ್ ಇದೆ, ಅವ್ರ ಯೂಟ್ಯೂಬ್ ಚಾನಲಲ್ಲಿ ನಾನು ಆರ್ಗ್ಯಾನಿಕ್ ಪೊಟ್ಯಾಷ್ ತಯಾರಿಸೋದನ್ನು ನೋಡಿದ್ದೆ. ಇವಾಗ ನಾನು ಮೊದಲನೇ ಸರಿ ತಯಾರಿಸ್ಕೊಂಡು ನನ್ನ ತೋಟಕ್ಕೆ ಯೂಸ್ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದನ್ನು ತಯಾರಿಸ್ಬೇಕಾದ್ರೆ ಡೆಮಾನ್ಸ್ಟ್ರೇಷನ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಮಗೆ ಏನೆಲ್ಲ ಬೇಕು ಆರ್ಗ್ಯಾನಿಕ್ ಪೊಟ್ಯಾಷ್ ಮಾಡಬೇಕು ಅಂದರೆ, ಮೊದಲಿಗೆ ಸಾವಯವ ಬೆಲ್ಲ, ಆಮೇಲೆ ಬಿಲ್ವಪತ್ರೆ ಹಣ್ಣು. ಬಿಲ್ವಪತ್ರೆ ಹಣ್ಣನ್ನು ಜಜ್ಜಿ ಅದರಿಂದ ಒಳಗಡೆ ತಿರುಳನ್ನು ತಗೊಂಡು ಆ ತಿರುಳನ್ನು ಇವಾಗ ನಾವು ವೇಸ್ಟ್ ಡಿಕಂಪೋಸರ್ಗೆ ಮಿಕ್ಸ್ ಮಾಡ್ತಾಯಿದ್ದೀವಿ. ಸೊ ನಾರ್ಮಲಿ ನೀರನ್ನು ಹಾಕ್ತಾರೆ ವೇಸ್ಟ್ ಡಿಕಂಪೋಸರ್ ಬದಲು. ಫಾರ್ ಎಕ್ಸಾಂಪಲ್ ಏನು ಅನುಪಾತ ಫಾಲೋ ಮಾಡ್ತಾರೆ ಅಂದರೆ 3 kg ಬಿಲ್ವಪತ್ರ ಹಣ್ಣಿಗೆ 1 kg ಸಾವಯವ ಬೆಲ್ಲ, 10 ಲೀಟ್ರ್ ನೀರು ಹಾಕಿ ಸುಮಾರು 2 ತಿಂಗಳ ತನಕ ಇಡಬೇಕು. ಅಥವಾ ತುಂಬ ಬೇಗ ಫಾಸ್ಟಾಗಿ ಮಾಡಬೇಕು ಅಂದರೆ ಸೊ ನಾವು ವೇಸ್ಟ್ ಡಿಕಂಪೋಸರ್ನ ಯೂಸ್ ಮಾಡ್ತಿದ್ದೀವಿ. ಸೊ ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡಿದ್ರೆ ಆರ್ಗ್ಯಾನಿಕ್ ಪೊಟ್ಯಾಷ್ ಬಂದು 15 ಡೇಸಲ್ಲೇ ತಯಾರಾಗುತ್ತೆ. ಸೊ ನಾವು ಬೇಗ ತಯಾರಿಸೋದಕ್ಕೆ ಇವಾಗ ನಾವು ಒಂದು 40 ಲೀಟರ್ಸು ಏನಿದು ವೇಸ್ಟ್ ಡಿಕಂಪೋಸರ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ. ಅಂದರೆ ಇವಾಗ ನಾವು ಹೆಚ್ಚು ಕಡಿಮೆ ಒಂದು 10 kg ಬಿಲ್ವಪತ್ರ ಹಣ್ಣಿಂದು ಒಳಗಡೆ ತಿರುಳು ತಗೊಂಡು ಅದಕ್ಕೆ ಸುಮಾರು 3.5 kg ಸಾವಯವ ಬೆಲ್ಲ, 40 ಲೀಟ್ರು ವೇಸ್ಟ್ ಡಿಕಂಪೋಸರು, 10 kg ಬಿಲ್ವಪತ್ರೆ ಹಣ್ಣು, 3-4 kg ಸಾವಯವ ಬೆಲ್ಲ, 40 ಲೀಟ್ರು ವೇಸ್ಟ್ ಡಿಕಂಪೋಸರು. ಈ ಅನುಪಾತದಲ್ಲಿ ನಾವು ಇವಾಗ ಆರ್ಗ್ಯಾನಿಕ್ ಪೊಟ್ಯಾಶ್ನ ಪ್ರಿಪೇರ್ ಮಾಡ್ತಿದ್ದೀವಿ. ಇದನ್ನು ಪ್ರಿಪೇರ್ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡಿದ್ರೆ 15 ಡೇಸಲ್ಲಿ ಆರ್ಗ್ಯಾನಿಕ್ ಪೊಟ್ಯಾಶ್ ತಯಾರಾಗುತ್ತೆ. ಆಮೇಲೆ ನಾವು ಅದನ್ನು ಫಿಲ್ಟ್ರ್ ಮಾಡಿಕೊಂಡು ಅಪ್ಲೈ ಮಾಡ್ಬೋದು. ಇವಾಗ ಬನ್ನಿ ಇದೆಲ್ಲದನ್ನು ಮಿಕ್ಸ್ ಮಾಡೋಣ. ಸೊ ಇವಾಗ ಆಲ್ರೆಡಿ ಸ್ವಲ್ಪ ಬೆಲ್ಲ ಸೇರಿಸಿದ್ದೀನಿ, ನಿಮ್ಗೆ ತೋರಿಸ್ಲಿಕ್ಕೆ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇಲ್ಲಿ ಹಾಕೋಣ. ಇದನ್ನು ಲಿಕ್ವಿಡ್ ಫಾರ್ಮಲ್ಲಿ ಹಾಕಿದ್ರೆ ಒಳ್ಳೆಯದು, ಅಂದರೆ ಮುಂಚೆನೇ ನೀರಲ್ಲಿ ಕರಗಿಸಿಟ್ಕೊಂಡು ಆಮೇಲೆ ಹಾಕಿದ್ರೆ ತುಂಬ ಒಳ್ಳೆಯದು. ಇವಾಗ ಇದನ್ನು ಬಿಲ್ವಪತ್ರೆ ಹಣ್ಣಿನ ರಸ ಅಥವಾ ಬಿಲ್ವಪತ್ರೆ ಹಣ್ಣು ಇದನ್ನು ಹಾಕೋಣ. ಇದು ಕೊಳ್ತಿದ್ರೂ ಪರವಾಗಿಲ್ಲ, ಅಥವಾ ಏನಾದರೂ ಫಂಗಸ್ ಬಂದಿದ್ದರೂ ಓಕೆ, ನಡೆಯುತ್ತೆ.
ಸೊ ಇವಾಗ ನಾವು ಬೆಲ್ಲ, ಸಾವಯವ ಬೆಲ್ಲ, ಬಿಲ್ವ ಪತ್ರೆಯ ತಿರುಳು ಮತ್ತು ವೇಸ್ಟ್ ಡಿಕಂಪೋಸರ್ ಮೂರನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀವಿ. ಇದು 50 ಲೀಟ್ರ್ ಡ್ರಮ್ಮು. ಸೊ ಅನುಪಾತ ಏನಂದರೆ 3 kg ಬಿಲ್ವಪತ್ರೆ ತಿರುಳಿಗೆ 1 kg ಸಾವಯವ ಬೆಲ್ಲ, 10 ಲೀಟ್ರು ವೇಸ್ಟ್ ಡಿಕಂಪೋಸರು. ವೇಸ್ಟ್ ಡಿಕಂಪೋಸರ್ನ ಯೂಸ್ ಮಾಡೋದು 15 ಡೇಸಲ್ಲಿ ಪ್ರಿಪೇರ್ ಮಾಡ್ಕೊಳ್ಳೋ ಸೊಲ್ಯೂಷನ್ಗೆ. ಇಲ್ಲ ನಿಮ್ಮ ಹತ್ರ ವೇಸ್ಟ್ ಡಿಕಂಪೋಸರ್ ಅವೈಲೇಬಲ್ ಇಲ್ಲ ಅಂದರೆ ನೀರು ಯೂಸ್ ಮಾಡ್ಬೋದು. 10 ಲೀಟ್ರು ವೇಸ್ಟ್ ಡಿಕಂಪೋಸರ್ ಬದಲು 10 ಲೀಟ್ರ್ ನೀರು ತೊಗೊಂಡು ಪ್ರಿಪೇರ್ ಮಾಡ್ಬೋದು. ಆದರೆ ನೀರು ಯೂಸ್ ಮಾಡಿದ್ರೆ 2 to 3 months ಇಡಬೇಕಾಗತ್ತೆ. ಇದು ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡಿದ್ರೆ 15 ಡೇಸಲ್ಲಿ ಆರ್ಗ್ಯಾನಿಕ್ ಸೊಲ್ಯೂಷನ್ ರೆಡಿ ಆಗುತ್ತೆ. ಆರ್ಗ್ಯಾನಿಕ್ ಸೊಲ್ಯೂಷನ್ ಅಂತ ಅಂದರೆ ಆರ್ಗ್ಯಾನಿಕ್ ಪೊಟ್ಯಾಶ್ ರೆಡಿ ಆಗುತ್ತೆ. ಸೊ ನಾವು ಇದೇ ರೀತಿ ಇನ್ನೂ ಒಂದು ಪ್ರೊಸೆಸ್ ಇದೆ. ಸೊ ನೀವು ಬಿಲ್ವಪತ್ರೆ ರಸಾಯನ ಕಾಯ್ದು ತಿರುಳು ನೋಡಿದ್ರಿ, ಇದು ಅದರದ್ದು ಮೇಲ್ಗಡೆದು ಸಿಪ್ಪೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾವು ಈ ಡ್ರಮ್ಗೆ ಬಿಲ್ವಪತ್ರೆ ಹಣ್ಣಿನ ತಿರುಳು ಹಾಕಿದ್ದೀವಿ. ಇವಾಗ ಇದಕ್ಕೆ ನಾವು ಇದ್ರದ್ದು ಸಿಪ್ಪೆ ಹಾಕ್ತಿದ್ದೀವಿ. ಇದನ್ನು ಹಾಕಿ ಇದನ್ನು ಯೂಸ್ ಮಾಡ್ಬೋದು. ಸೊ ನಾವು ಎರಡನ್ನೂ ಬೇರೆ ಬೇರೆ ಡ್ರಮ್ಮಲ್ಲಿ ಮಾಡಿದ್ದೀವಿ. ಇದಕ್ಕೆ ಸೇಮ್ ಅನುಪಾತ ಬಂದು ಸೇಮ್ 3 kg ಸಿಪ್ಪೆ ಅಥವಾ ಕಾಯಿಗೆ 1 kg ಬೆಲ್ಲ, 10 ಲೀಟ್ರು ನೀರು ಅಥವಾ ವೇಸ್ಟ್ ಡಿಕಂಪೋಸರ್. ಸೊ ಇದು ಆರ್ಗ್ಯಾನಿಕ್ ಪೊಟ್ಯಾಶ್ ಪ್ರಿಪೇರ್ ಮಾಡುವಂಥ ಪ್ರೋಸೆಸ್. ಇದನ್ನು ಪ್ರಿಪೇರ್ ಆಗಿ ನೆಕ್ಸ್ಟು 15 ಡೇಸ್ ಆದಮೇಲೆ ಫಿಲ್ಟ್ರ್ ಮಾಡ್ಕೋಬೇಕು. ಫಿಲ್ಟ್ರ್ ಮಾಡಿಕೊಂಡು ನೀವು ನಿಮ್ಮ ತೋಟದಲ್ಲಿ ಬೆಳೆಗಳಿಗೆ ಡ್ರೆಂಚ್ ಮಾಡ್ಬೋದು ಅಥವಾ ಸ್ಪ್ರೇ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ, ಯಾವ ಅನುಪಾತದಲ್ಲಿ ಸ್ಪ್ರೇ ಮಾಡಬೇಕು, ಯಾವ ಅನುಪಾತದಲ್ಲಿ ಡ್ರೆಂಚ್ ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. Thank you very much. Bye.